ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ತೊಂಡೆಕಾಯಿ ಪಲ್ಯ. ಹೀಗಿರುತ್ತೆ, ಹೀಗೆ ಹೆಚ್ಕೋಬೇಕು ನೀವು. ಹೀಗೆ ಹೆಚ್ಕೊಂಡ್ರೆ ಸಾಕಾಗುತ್ತೆ. ಆಮೇಲೆ ಒಗ್ಗರಣೆಗೆ ಬೇಕಾಗುವಂತಹ ಪದಾರ್ಥಗಳು, ಇಷ್ಟು ಪದಾರ್ಥಗಳನ್ನು ನಾನು ತೊಗೊಂಡಿದ್ದೀನಿ. ಎಣ್ಣೆ, ಈರುಳ್ಳಿ, ಅರಿಶಿಣ, ಉಪ್ಪು ಮತ್ತು ಹಸಿಮೆಣಸಿನ್ಕಾಯಿ. ಒಂದು 3 ಚಮಚದಷ್ಟು ಎಣ್ಣೆ ತೊಗೊಂಡಿದ್ದೀನಿ, ಎಷ್ಟು ಸಾಕಾಗುತ್ತೆ. ತೊಂಡೆಕಾಯಿ ಅಷ್ಟಾಗಿ ಎಣ್ಣೆಯನ್ನು ಹೀರ್ಕೊಳ್ಳೋದಿಲ್ಲ. ಆಮೇಲೆ ನೋಡಿ, ಒಗ್ಗರಣೆ ನಂತರ ಇಷ್ಟು ಕಡಲೆಬೇಳೆ, ಸಾಸಿವೆ, ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪು. ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ನಾವು ಹುರ್ಕೊಳ್ಳೋಣ. ಮೊದಲಿಗೆ ನಾವು ಯಾವುದೇ ಪಲ್ಯ ಮಾಡಲಿ ಸ್ವಲ್ಪ ಹೀಗೆ ಹುರ್ಕೊಳ್ಳೋದ್ರಿಂದ ಸ್ವಲ್ಪ ನೋಡಿ ಹೀಗೆ ಸ್ವಲ್ಪ ಇಷ್ಟು ಹುರ್ಕೊಂಡ್ರೆ ಸಾಕಾಗುತ್ತೆ. ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳೋಣ ಈ ಹಂತದಲ್ಲಿ. ಇವಾಗ ಅರ್ಧ ಬೆಂದಿದೆ ಇದು, ಮತ್ತು ಈರುಳ್ಳಿ ಒಗ್ಗರಣೆ ಜೊತೆಲಿ ಒಂದು ಸ್ವಲ್ಪ ಬೇಯುತ್ತೆ. ಒಂದು ಸ್ವಲ್ಪ ಪ್ರಮಾಣದಲ್ಲಿ ಉಪ್ಪನ್ನು ಸೇರಿಸ್ಕೊಳ್ಳೋಣ. ನೋಡಿ, ತಳದಲ್ಲಿ ಏನು ಸೀದಿಲ್ಲ. ಸ್ವಲ್ಪ ತಳ ಹತ್ತಿದ್ರು ಏನು ಪರವಾಗಿಲ್ಲ, ರುಚಿ ಏನು ಕೆಟ್ಟ ಹೋಗಲ್ಲ. ಸ್ವಲ್ಪ ದಪ್ಪ ತಳದ ಈ ಕಬ್ಬಿಣದ ಬಾಣಲೆನಲ್ಲಿ ನೀವು ಮಾಡೋದ್ರಿಂದ ಸೀಯೋದಿಲ್ಲ ಹುರ್ಕೊಳ್ಳೋದು. ಇದು ಕಬ್ಬಿಣದ ಬಾಣಲೆ, ನೀವು ಉರಿ ಜೋರಿಟ್ರು ಸಹ ಕಬ್ಬಿಣದ ಬಾಣಲೆಯಲ್ಲಿ ಅದು ಸೀಯೋದಿಲ್ಲ. ಇಷ್ಟು ಸಾಕು. ಇದು ಆದ ನಂತರ ನಾವು ಒಗ್ಗರಣೆ ಇಟ್ಕೊಳ್ಳೋಣ. ಈಗ ಹುರಿದದ್ದು ಆಗಿದೆ. ಈ ಹಂತದಲ್ಲಿ ನೋಡಿ ಹೀಗೆ ಕಾಣ್ತಾ ಇದೆ ಹುರಿದಿರುವಂಥದ್ದು. ಇಷ್ಟಾದರೆ ಸಾಕಾಗುತ್ತೆ. ಸ್ವಲ್ಪ ಉಪ್ಪನ್ನು ಹಾಕಿದ್ದೇನೆ ಇದಕ್ಕೆ. ಅರ್ಧ ಬೆಂದಿದೆ ಇದು. ಈಗ ಒಗ್ಗರಣೆ ಇಟ್ಕೊಳ್ಳೋಣ. ಇದಕ್ಕೆ ಎಣ್ಣೆ ಜಾಸ್ತಿ ಬೇಕಾಗೋದಿಲ್ಲ. ಸಾಸಿವೆ ಸ್ವಲ್ಪ ಸಿಡಿತಾ ಇದೆ, ಇನ್ನೂ ಸಿಡಿಯುತ್ತೆ ಅನ್ನೋ ಹಾಗೇನೆ ನಾವು ಕಡಲೆಬೇಳೆನ ಹಾಕೊಳ್ಳೋಣ. ಇವಾಗ ಸ್ವಲ್ಪ ಉರಿಯನ್ನು ಕಡಿಮೆ ಇಟ್ಕೊಳ್ಳೋಣ. ಅದಾದ ನಂತರ ಕರಿಬೇವು, ಕರಿಬೇವಿನ ನಂತರ ಒಂದು ಹಸಿಮೆಣಸಿನ್ಕಾಯಿ. ಸ್ವಲ್ಪ ಖಾರ ಹಿಡಿಯುತ್ತೆ ಇದು. ಹಸಿಮೆಣಸಿನ್ಕಾಯಿನ ನಾನು ಹಾಕೋತಾ ಇದ್ದೀನಿ.
ನೋಡ್ತಾ ಇದ್ದೀರಲ್ವಾ, ಸ್ವಲ್ಪ ಖಾರ ಬಿಟ್ಕೊಳ್ಳಿ ಎಣ್ಣೆಗೆ, ಉರಿ ಕಡಿಮೆನೇ ಇರಲಿ. ಈಗ ನಾನು ಅರಿಶಿನವನ್ನು ಸೇರಿಸ್ಕೊತೀನಿ. ಯಾಕೆಂದರೆ ಎಣ್ಣೆನಲ್ಲಿ ಅರಿಶಿನ ಬೇಗ ಕರಗುತ್ತೆ, ಹಾಗಾಗಿ ನಾವು ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಹಾಕ್ಕೋಬೇಕು. ಈರುಳ್ಳಿಯನ್ನು ಈಗ ಉರಿಯನ್ನು ನಾವು ಜಾಸ್ತಿ ಮಾಡ್ಕೊಳ್ಳೋಣ. ಶಬ್ದ ಬರುತ್ತೆ, ಅದರಿಂದ ನಾನು ಪಾತ್ರೆ ತಗೊಂಡಿದ್ದೀನಿ. ಈ ಹಂತದಲ್ಲಿ ನಿಮಗೆ ಎಣ್ಣೆ ಕಡಿಮೆ ಇದೆ ಅಂತ ಹೇಳಿದ್ರೆ ನೀವು ಎಣ್ಣೆ ಸೇರಿಸ್ಕೊಳ್ಳಿ. ಇದು ಬಾಣಲೆಯಲ್ಲಿ ಇರ್ತಕ್ಕಂಥ ತೊಂಡೆಕಾಯಿಯನ್ನ ಸೇರಿಸ್ಕೊಳ್ಳೋಣ. ನಾವು ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕೊಂಡಿದ್ದೇವಲ್ವಾ, ಹಾಕೊಂಡಿರೋದ್ರಿಂದ ನೀವು ಆಮೇಲೆ ನೋಡ್ಕೊಂಡು ಉಪ್ಪು ಹಾಕೋಬೇಕು. ಚೆನ್ನಾಗಿ ಸ್ವಲ್ಪ ದಪ್ಪ ತಳದ ಸ್ಟೀಲ್ ಪಾತ್ರೆಯನ್ನು ಇಟ್ಕೊಂಡ್ರೆ ನಿಮಗೆ ಇದು ಎಣ್ಣೆ ಜಾಸ್ತಿ ಏನು ಹಿಡಿಯೋದಿಲ್ಲ. ನೀವು ಸಾಕಾಗಲ್ಲ ಅನ್ಸುತ್ತೆ ಮಾಡುವಾಗ, ಹುರಿಯೋದಕ್ಕೂ ನಾವು ಎಣ್ಣೆ ಹಾಕೊಂಡಿರ್ತೀವಲ್ಲ, ಹಾಗಾಗಿ ಇದಕ್ಕೆ ಎಣ್ಣೆ ಬೇಕಾಗಲ್ಲ. ಉಪ್ಪನ್ನ ಸೇರಿಸ್ಕೊಳ್ಳಿ. ನಾನು ಅಡುಗೆಗೆ ಕಲ್ಲುಪ್ಪನ್ನೇ ಬಳಸೋದು. ನಿಮಗೆ ಯಾವ ಉಪ್ಪು ಬೇಕೋ ಆ ಉಪ್ಪನ್ನ ನೀವು ಸೇರಿಸ್ಕೋಬಹುದು. ಇದನ್ನ ಆಗಾಗ ನಾವು ತಳ ತಿರುಗಿಸ್ತಾ ಇರಬೇಕು. ಇವಾಗ ನೀವು ನೀರನ್ನ ಸೇರಿಸ್ಕೊಳ್ಳುವಂತ ಸಮಯ. ಈ ಹೊಗೆ ಬರ್ತಾ ಇದೆ ಅಂದ್ರೆ ನೀರು ಕಡಿಮೆ ಆಗಿದೆ, ನೀರಿಲ್ಲ ತಳದಲ್ಲಿ ಅಂತ ಅರ್ಥ. ಹಾಗೆ ಈ ಹೊಗೆ ಬರೋವರೆಗೂ ನೀವು ಒಗ್ಗರಣೆಗೆ ಕಾಯ್ಬೇಕಾಗತ್ತೆ. ಸ್ವಲ್ಪ ನಾವು ಪ್ಲೇಟ್ ಮೇಲೆ ಬಿಸಿ ಮಾಡ್ಕೊಳ್ಳೋಣ, ಇಲ್ಲಾಂದ್ರೆ ಗಡಸಾಗ ತಣ್ಣೀರು ಹಾಕ್ಬಿಟ್ರೆ ಪಲ್ಯ ಸಿಪ್ಪೆ ಇದೆಲ್ಲ ಗಡಸಾಗುತ್ತೆ. ಸ್ವಲ್ಪ ಬಿಸಿ ನೀರನ್ನ ಹಾಕೊಳ್ಳೋಣ. ಪ್ಲೇಟನ್ನು ಮುಚ್ಚಿ ನೋಡಿ, ಈಗ ಉರಿಯನ್ನ ಕಡಿಮೆ ಮಾಡಿ ಸ್ವಲ್ಪ ನೀರನ್ನು ಹಾಕೋತಾ ಇದ್ದೀನಿ. ನೀರು ಖಾಲಿಯಾಗಿದೆ ಅಂತ ಅರ್ಥ. ಈಗ ಸ್ವಲ್ಪ ನೀರು ಬಿಸಿಯಾಗಿದೆ, ಈ ನೀರನ್ನ ನಾವು ಸ್ವಲ್ಪ ಹಾಕೊಳ್ಳೋಣ. ನೋಡಿ, ಸುಯಿ ಅಂತ ಶಬ್ದ ಬರ್ತಾ ಇದೆ, ಕೇಳಿಸ್ಕೊತಾ ಇದ್ದೀರಲ್ವಾ? ಇಷ್ಟು ನೀರು ಸಾಕಾಗುತ್ತೆ. ನೋಡಿ, ನೀವು ತೋರಿಸ್ತಾ ಇದ್ದೀನಿ ತಳದಲ್ಲಿ ನೀರು ಎಷ್ಟಿದೆ ಅಂತ ಹೇಳಿ. ನೋಡಿ ಎಷ್ಟಿದೆ, ತಳ ಹತ್ತಿಲ್ಲ ಅಲ್ವಾ? ನಾವು ನೀರು ಹಾಕಿಲ್ಲ ಅಂದ್ರೆ ತಳ ಹಿಡಿಯುತ್ತೆ ಅಂತ ಅನ್ಕೋತೀವಲ್ಲ, ಹಾಗೇನೂ ಇಲ್ಲ. ಸ್ವಲ್ಪ ಪ್ರಮಾಣ, ಒಂದು 4 ಸ್ಪೂನ್ ಅಷ್ಟು ನಾನು ಹಾಕಿರಬಹುದು.
ಅಷ್ಟೇ. ಇದಕ್ಕೆ ನೀವು ಗರಂ ಮಸಾಲ ಸೇರಿಸ್ಕೊತಿರೋ ಸೇರಿಸ್ಕೊಳ್ಳಿ, ಇಲ್ವಾ ಹಾಗೆ ಕಾಯಿ ತುರಿಯನ್ನು ಅಷ್ಟೇ ಸೇರಿಸ್ಕೊಂಡ್ರು ಸಾಕಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಹೀಗೇನೆ ನೀವು ಚಪಾತಿ ಚೆನ್ನಾಗಿರುತ್ತೆ, ಅಕ್ಕಿ ರೊಟ್ಟಿ ಚಪಾತಿಗೆ ಚೆನ್ನಾಗಿರುತ್ತೆ, ಚಪಾತಿಗೆ ತುಂಬ ಚೆಂದ ಹೊಂದುತ್ತೆ. ಇದು ತಣ್ಣಗಾದ್ಮೇಲೆ ನೀವು ಕಾಯಿ ತುರಿಯನ್ನು ಹಾಕ್ಕೊಳ್ಳಿ, ಬೇಕಾದರೆ ನಿಂಬೆ ಹಣ್ಣು ಬೇಕಾದರೆ ಹಾಕ್ಕೋಬಹುದು. ಇವಾಗ ಈ ಹಂತದಲ್ಲಿ ಇದು ಮಿಕ್ಸ್ ಆಗಿದೆ, ಬೇಯಬೇಕಿದು. ಎಲ್ಲ ಹಾಕಿದ್ದೇವೆ ನಾವು, ಬೇಯಬೇಕು. ನಾನು ಒಂದು ಸ್ವಲ್ಪ ಪಲ್ಯ ಪುಡಿಯನ್ನು ಸೇರಿಸ್ಕೊಳ್ತೇನೆ ರುಚಿಗೆ. ಈಗ ಉಪ್ಪು ಖಾರ ಎಲ್ಲ ಅದು ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ನೀರು ಸಹ ಕಡಿಮೆ ಆಗ್ತಾ ಇದೆ ನೋಡಿ. ಸಣ್ಣ ಊರಿನಲ್ಲಿ ಮುಚ್ಚಿಟ್ಟು ನೀವು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಇನ್ನೂ ಒಂದು 2 ನಿಮಿಷ ಇದು ಮಾಡಬೇಕು. ನೋಡೋದಕ್ಕೆ ಬೆಂದಿದೆ ಅಂತ ಅನ್ಸುತ್ತೆ. ಇದು ಸ್ವಲ್ಪ ಗಟ್ಟಿ ತರಕಾರಿ, ಇದು ಬೇಯೋದು ನಿಧಾನ. ಹಾಗೆ ನಾವು ಹುರ್ಕೊಂಡು ಮಾಡೋದ್ರಿಂದ ಸ್ವಲ್ಪ ರುಚಿ ಚೆನ್ನಾಗಿರುತ್ತೆ, ಜಾಸ್ತಿ ಆಗುತ್ತೆ. ಇದು ಕುಕ್ಕರ್ ಒಳಗಡೆ ಮಾಡಿದ್ರೆ ಬೇಗ ಆಗುತ್ತೆ, ಆದರೆ ರುಚಿ ಬೇಕು ಅಂದಾಗ ಈ ಥರ ಚೆನ್ನಾಗಿರುತ್ತೆ. ಇವಾಗ ನಾನು ಮುಚ್ಚಿಡ್ತೇನೆ. ಇದು ಬೆಂದ ಮೇಲೆ ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿಯನ್ನು ಸೇರಿಸ್ಕೊಳ್ಳೋಣ. ಸ್ವಲ್ಪ ಡೆಕೋರೇಷನ್ಗೆ ಸ್ವಲ್ಪ ಉಳಿಸ್ಕೊಂಡು ಕಾಯಿ ತುರಿಯನ್ನು ಹಾಕಿದ್ದೇನೆ. ಈಗ ಇದು ಆಗಿದೆ, ನೀರು ಖಾಲಿಯಾಗಿದೆ ಅಂತ ಹೀಗೆ ಹೊಗೆ ಬರ್ತಾ ಇದೆ ಅಂದರೆ ತಳದಲ್ಲಿ ನೀರು ಖಾಲಿಯಾಗಿದೆ, ಹದವಾಗಿದೆ ಅಂತ ಹೇಳಿ. ಹಾಗೆ ಕಾಯಿ ತುರಿ ಆದ ನಂತರ ಒಂದೆರಡು ನಿಮಿಷ ಮುಚ್ಚಿಟ್ಟು ಬಳಸ್ಬೋದು. ನೋಡಿ ಹೀಗೆ ಆಗಿದೆ. ನಾನು ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೇನೆ, ನೀವು ಬೇಕಾದರೆ ಇನ್ನೊಂದು ಸ್ವಲ್ಪ ಅರಿಶಿನ ಹಾಕ್ಕೋಬೋದು, ಇನ್ನೂ ಬಣ್ಣ ಬರುತ್ತೆ. ನನಗೆ ಸ್ವಲ್ಪ ಸಾಕು ಅಂತ ಹೇಳಿ ಈಗ ಹಾಕಿದ್ದೇನೆ. ಇನ್ನೊಂದಷ್ಟು ಅರಿಶಿನ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬಣ್ಣ ಬರುತ್ತೆ. ನೋಡಿ ಹೀಗಾಗಿದೆ, ಇದು ಸಾಕಾಗುತ್ತೆ.
ಭಾಳ ಚೆನ್ನಾಗಿರುತ್ತೆ. ಈ ರೀತಿ ಒಮ್ಮೆ ಮಾಡಿ. ತಗೊಳ್ಳಿ ತಗೊಳ್ಳಿ, ರುಚಿ ನೋಡಿ ಹೇಗಿದೆ ಅಂತೇಳಿ. ತುಂಬ ಚೆನ್ನಾಗಿದೆ. ಮತ್ತು ತುಂಬ ನುಣ್ಣಗೆ ಮಾಡ್ಕೋಬೇಡಿ ಇದನ್ನು, ಇಷ್ಟು ಸಾಕು. ಅದು ಸ್ವಲ್ಪ ಕಡಿಮೆ ಬೇಯಿಸಿದಾಗ ಆ ಬಾಯಿ ಬಾಯಿಗೆ ಸಿಗ್ತಾ ಇರುತ್ತೆ, ಅವಾಗ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಇನ್ನೂ ಬೇಯಿಸಿದ್ರೆ ತುಂಬ ಮೆದು ಆಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಹೋಳುಗಳು ಹಾಗೆ ಬಾಯಿಗೆ ಸಿಗ್ತಾ ಇರಲಿ, ತುಂಬ ಚೆನ್ನಾಗಿರುತ್ತೆ ಚಪಾತಿ ಜೊತೆ. ನೀವು ಒಮ್ಮೆ ಮಾಡಿ ನೋಡಿ ಹೇಗಿರುತ್ತೆ ಅಂತೇಳಿ ನನಗೆ ತಿಳಿಸಿ. ಧನ್ಯವಾದ. ತಗೊಳ್ಳಿ. ತುಂಬ ಚೆನ್ನಾಗಿದೆ. ಒಮ್ಮೆ ಇದನ್ನು
ಹೇಗಿದೆ ಅಂತ ತಿಳಿಸಿ. ನಮಸ್ಕಾರ.